ನಿಮ್ಮ ಮಗ ಈಗ ಏನು ಏನ್ ಹೇಳ್ತೀರಮ್ಮ ಯಾಕಂದ್ರೆ ನೀವು ಕೂಡ ಚಿತ್ರರಂಗದಲ್ಲಿ ಹಿರಿಯರು ಬಹುತೇಕ ಸುಜನಾ ಮತ್ತೆ ದರ್ಶನ ತುಂಬಾ ಆತ್ಮೀಯರಾಗಿದ್ದರು ಒಡನಾಟ ಫ್ಯಾಮಿಲಿ ಒಡನಾಟ ಇದ್ದಂಥವ್ರು ಏನ್ ಹೇಳ್ತೀರ ದರ್ಶನ ಬಗ್ಗೆ ನಾನು ಏನೇನು ಹೇಳಿ ಒಂದು ತಾಯಿ ಕಷ್ಟಪಡ್ತೀರ ನೋಡಿದ್ರೆ ತುಂಬಾನೇ ತುಂಬನೇ ಸಂತ ಆಗುತ್ತೆ ಅದರಿಂದ ಬೇಗ ಹೊರಗಡೆ ಬರಲಿ ಅಂತ ಆಶಿಸ್ತೀನಿ ದೇವರಲ್ಲಿ ಬೇಡ್ಕೋತೀನಿ ಅಷ್ಟೇ ಹೇಳಕ್ಕೆ ಸಾಧ್ಯ ಕಾನೂನಿನ ಚೌಕಟ್ಟಿನಲ್ಲಿರುವಾಗ ಏನೂ ಮಾತಾಡಬಾರ್ದು ಅದ್ರ ಬಗ್ಗೆ ಬಟ್ ಯಾರು ತಪ್ಪು ಮಾಡಿದಾರೋ ಏನು ಕಥೆಯೋ ಯಾರಿಗೂ ಗೊತ್ತಿಲ್ಲ ಅದನ್ನು ಕಣ್ಣಿಡಿಯೋ ಇದು ನಮ್ಮ ಪೊಲೀಸ್ನವ್ರಿಗಿದೆ ಅವರು ಅದನ್ನು ಹೇಗೆ ತೀರ್ಮಾನ ಕೊಡ್ತಾರೋ ಅದರ ಮೇಲೆ ನಾವೆಲ್ಲನೂ ಅದನ್ನು ಶಿರ್ಸಾವಹಿಸಿ ಸ್ವೀಕರಿಸಬೇಕು ಅಂತ ನನಗನ್ಸುತ್ತೆ ಆದರೂ ನಮಗೂ ಹೊರಗಡೆ ಬರಲಿ ಅಂತ ಒಂದು ಆಶಯ ಅಂತೂ ಇದ್ದೇ ಇದೆ ಎಲ್ಲರ ಪ್ರಾರ್ಥನೆ ಕೂಡ ಹಾಗೆ ಆದರೆ ತಪ್ಪು ಮಾಡಿ ಅವ್ರು ಬಂದುಬಿಡಲಿ ಅಂತ ನಾವು ಹೇಳಲ್ಲ ಆ ತಪ್ಪು ಮಾಡಿದಾರೋ ನಿಜವೋ ಇಲ್ಲವೋ ಸುಳ್ಳೋ ಏನೂ ಗೊತ್ತಿಲ್ಲ ನಮಗೆ ಗೊತ್ತಿಲ್ಲ ನಾವು ನೀವೆಲ್ಲ ಹೇಳಿದ್ದನ್ನು ನಿಮ್ಮ ಇದರಲ್ಲಿ ಬರೋದನ್ನು ನೋಡ್ಕೊಂಡೆ ನಾವು ಹೀಗಾಗಿದ್ಯಾ ಹೀಗೆ ಮಾಡ್ತಾರಾ ಹೀಗೆ ಮಾಡ್ತಾರಂತ ನಾನು ಕಂಡಂತೆ ಆ ಮಗು ಆ ರೀತಿಯಲ್ಲಿ ಇವಾಗ ನಮ್ಮ ಜೀನಿಯಸ್ ಮುತ್ತ ಆ ವಯಸ್ಸಿನಿಂದ ಆ ಮಗು ಅಂದರೆ ಹದಿನಾಲ್ಕು ವರ್ಷದಿಂದನೂ ನಾನು ನೋಡಿದ್ದೀನಿ ಅದೊಂದು ಮುತ್ತ ಸ್ವಭಾವ ಸ್ವಭಾವತೆ ಕೊಡೋದಾತ ತುಂಬ ತಂದೆಗೆ ಹೆದರ್ಕೊಳ ತುಂಬ ಗೌರವ ಕೊಡ್ತೀನಿ ನನ್ನ ಗೊತ್ತಿಲ್ಲ ನನಗೆ ಎಲ್ಲ ಅವನು ಅವನು ಮಾಡಿ ಗೊತ್ತಿಲ್ಲ ಹೇಗಾಯಿತು ಇದೆಲ್ಲ ಹೇಗಾಯ್ತು ಇದೆಲ್ಲ ಕನಸಾಗಿರಬಾರ್ದ ಆ ಕನಸಿಂದ ಹೊರಗೆ ಬರಬಾರ್ದ ಅಂತ ಯಾರೇ ವ್ಯಕ್ತಿ ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ಲೇಬೇಕು ರೀ ನಾನಾದರೂ ಅಷ್ಟೇ ನೀವಾದರೂ ಅಷ್ಟೇ ಒಂದು ಇದು ಹೇಳ್ಕೊಳಕ್ಕೆ ನಾನು ಏನು ಅಂತಂದರೆ ಅವ್ಗೆ ಸ್ವಭಾವ ಅವ್ರ ತಂದೆ ಸತ್ತಾಗ ಅಕ್ಕನ ಮದುವೆ ಮಾಡಿದಾಗ ಎಲ್ಲ ಹೇಗೆ ಮಾಡ್ದ ಹೇಗೆ ಎದುರಿಸಿದ ಆ ದಿನಗಳು ಆಮೇಲೆ ಆತ ಫೀಲ್ಡಿಗೆ ಬಂದಾಗ ಆತನಿಗೆ ಯಾವ ರೀತಿ ಒಂದು ಮರ್ಯಾದೆ ಸಿಕ್ತು ಅದೆಲ್ಲ ಕಂಡಿದ್ದೀವಿ ಕೇಳಿದ್ದೀವಿ ಅದೆಲ್ಲ ಅದನ್ನು ಮೆಟ್ಟಿ ನಿಂತು ಮೇರು ಮೇರು ಎಷ್ಟು ಸು ಮೇರು ಅಂತ ಎಷ್ಟು ಬೆಟ್ಟದ ಬೆಟ್ಟದಾಗೆ ಬೆಳೆದ್ಬಿಟ್ಟ ಅಂಥವ್ರಿಗೆ ಸಡನ್ನಾಗಿ ಈ ಥರ ಒಂದು ಇದು ಅಂತಂದರೆ ತುಂಬ ಒಂದು ಆಘಾತಕಾರಿ ಆಸೆ ಅದು ಹೇಗಾಯಿತು ಅಂತ ನನಗೆ ಗೊತ್ತಿಲ್ಲ ಏನಾಯಿತು ಅಂತಲೂ ಗೊತ್ತಿಲ್ಲ ನನಗೆ ಇಷ್ಟ ಸರ್ ಬೇಗ ಬರಲಿ ಅಂತ ದೇವ್ರಲ್ಲಿ ಪ್ರಾರ್ಥನೆ ಮಾಡ್ತೀವಿ ಅಷ್ಟೇ అది కను కొతారో ఏం హతారో అద్రమే డిపెండ్ ఆగి